ವ್ಯಾಕರಣ ಲಿಂಗಗಳು. ಮೊದಲಿಗೆ ವಾಕ್ಯಗಳನ್ನು ನೋಡಿ. ಶಿವಪುರದಲ್ಲಿ ಒಬ್ಬ ಶಿವಭಕ್ತನಿದ್ದನು. ಎರಡು, ಭಜನೆಯ ಮಂದಿರಕ್ಕೆ ಒಬ್ಬ ಶರಣೆ ಬಂದಿದ್ದಳು. ಮೂರು, ನದಿಯ ಹತ್ತಿರ ಒಂದು ಮೊಸಳೆ ಇತ್ತು. ಈ ವಾಕ್ಯಗಳನ್ನು ನಾವು ಗಮನಿಸಿದಾಗ ಗೆರೆ ಎಳೆದಿರುವಂತಹ ವಾಕ್ಯಗಳು ಒಂದು ಶಿವಭಕ್ತ, ಶರಣೆ, ಮೊಸಳೆ ಇಂತಹ ಪದಗಳು ನಮಗೆ ಏನನ್ನು ಸೂಚಿಸುತ್ತವೆ? ಉದಾಹರಣೆಗೆ ಶಿವಭಕ್ತ ಎನ್ನುವಂತಹದ್ದು ಗಂಡು ಎಂಬುದನ್ನು ಸೂಚಿಸುತ್ತೆ. ಆದ್ದರಿಂದ ನಾವಿದನ್ನು ಏನಂತ ಗುರುತು ಮಾಡ್ತೀವಿ? ಹಾಗೆಯೇ ಶರಣೆ ಎಂಬುದು ಹೆಂಗಸು ಎಂಬುದನ್ನು ಸೂಚಿಸುತ್ತೆ. ಇನ್ನು ನದಿಯ ಹತ್ತಿರ ಒಂದು ಮೊಸಳೆ ಇದೆ. ಮೊಸಳೆ ಅನ್ನುವಂತಹದ್ದು ಏನನ್ನು ಸೂಚಿಸುತ್ತೆ? ಇದು ಗಂಡು ಅಥವಾ ಹೆಣ್ಣು ಎಂಬುದಾಗಿ ಸೂಚಿಸುತ್ತಾ? ಇಂತಹ ಪದಗಳನ್ನು ನಾವು ವಾಕ್ಯಗಳಲ್ಲಿ ಗಮನಿಸ್ತೀವಿ. ಹಾಗಾದರೆ ಉದಾಹರಣೆ ನೋಡಿ. ಆ ಊರಿನಲ್ಲಿ ಪ್ರಸಿದ್ಧ ರಾಜ ಇರುವನು. ಎರಡು, ಪುನೀತ್ ಬಹಳ ಒಳ್ಳೆಯವನು. ಈ ವಾಕ್ಯಗಳನ್ನು ನಾವು ಗಮನಿಸಿದಾಗ ಗೆರೆ ಎಳೆದಿರುವಂತಹ ರಾಜ ಮತ್ತು ಪುನೀತ್ ಎನ್ನುವಂತಹ ಪದಗಳು ಗಂಡು ಎಂಬ ಅರ್ಥದಿಂದ ಬಳಕೆಯಾಗಿವೆ. ಆದ್ದರಿಂದ ಇವುಗಳನ್ನು ನಾವು ಪುಲ್ಲಿಂಗ ಪದಗಳು ಅಂತ ಗುರುತು ಮಾಡ್ತೀವಿ. ಇನ್ನು ಮತ್ತಷ್ಟು ಉದಾಹರಣೆಗಳು. ಸಿಂಧು ಬಲು ಅಪರೂಪದವಳು. ಆಸೆ ಎರಡು, ಆಸೆಯು ರಾಣಿಗಲ್ಲದೆ ಮತ್ಯಾರಿಗೆ. ಇಲ್ಲಿ ಸಿಂಧು ಮತ್ತು ರಾಣಿ ಎನ್ನುವಂತಹ ಪದಗಳನ್ನು ನಾವು ನೋಡಿದಾಗ ಎರಡೂ ಪದಗಳು ಕೂಡ ಹೆಣ್ಣು ಎಂಬ ಅರ್ಥದಿಂದ ಬಳಕೆಯಾಗಿವೆ. ಇವುಗಳನ್ನು ನಾವು ಸ್ತ್ರೀಲಿಂಗ ಪದಗಳು ಅಂತ ಗುರುತು ಮಾಡ್ತೀವಿ. ನೋಡಿ, ಸಿಂಧು ಹುಡುಗಿಯ ಹೆಸರು, ರಾಣಿ ಹುಡುಗಿಯ ಹೆಸರು. ಇವುಗಳನ್ನು ನಾವು ಸ್ತ್ರೀಲಿಂಗ ಅಂತ ಗುರುತು ಮಾಡ್ತೀವಿ. ಇನ್ನು ನೆಕ್ಸ್ಟ್ ವಾಕ್ಯಗಳನ್ನು ನೋಡಿ. ಒಂದನೇದು, ಗಿಳಿಯ ಮೈಬಣ್ಣ ಹಸಿರು. ಗಿಳಿಯ ಮೈಬಣ್ಣ ಎಂತಹದ್ದು? ಹಸಿರು. ಎರಡು, ಭರತನ ತೋಟದಲ್ಲಿ ಹಣ್ಣುಗಳಿವೆ. ಇಲ್ಲಿ ಗಿಳಿ ಮತ್ತು ಹಣ್ಣು ಅನ್ನುವಂತಹದನ್ನು ನಾವು ಅಂಡರ್ಲೈನ್ ಮಾಡಿದ್ವಿ. ಈ ಎರಡೂ ಕೂಡ ನಮಗೆ ಗಂಡು ಅಥವಾ ಹೆಣ್ಣು ಅಂತ ಸೂಚಿಸುತ್ತಾ ಇಲ್ಲ. ಈ ಪದಗಳನ್ನು ನಾವು ನಪುಂಸಕಲಿಂಗ ಅಂತ ಗುರುತು ಮಾಡ್ತೀವಿ. ಒಟ್ಟಾರೆಯಾಗಿ ಗಂಡು ಎಂಬ ಅರ್ಥ ಬರುವಂತಹ ಪದಗಳೆಲ್ಲ ಕೂಡ ಪುಲ್ಲಿಂಗ ಪದಗಳು, ಹೆಣ್ಣು ಎಂಬ ಅರ್ಥ ಬರುವಂತಹ ಪದಗಳೆಲ್ಲ ಕೂಡ ಸ್ತ್ರೀಲಿಂಗ ಪದಗಳು. ಹೆಣ್ ಗಂಡು ಅಥವಾ ಹೆಣ್ಣು ಎಂತಕ್ಕಂತಹ ಅರ್ಥದಿಂದ ಬಳಕೆಯಾಗದೇ ಇರುವಂತಹ ಪದಗಳನ್ನು ನಾವು ನಪುಂಸಕ ಲಿಂಗಗಳು ಅಂತ ಗುರುತು ಮಾಡ್ತೀವಿ. ಇನ್ನು ಲಿಂಗಕ್ಕೆ ಸಂಬಂಧಪಟ್ಟಂತೆ, ಲಿಂಗಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು. ಪುಲ್ಲಿಂಗ ಅಂದರೆ ಏನು? ಗಂಡು ಎಂದು ಸೂಚಿಸುವ ಪದಗಳು. ಸ್ತ್ರೀಲಿಂಗ ಅಂದರೆ ಏನು? ಹೆಣ್ಣು ಎಂದು ಸೂಚಿಸುವ ಪದಗಳು. ಮೂರು, ನಪುಂಸಕಲಿಂಗ ಅಂದರೆ ಏನು? ಹೆಣ್ಣು ಮತ್ತು ಗಂಡು ಅಲ್ಲದೆ ಇರುವಂತಹದ ಪದಗಳನ್ನು, ಅಂದರೆ ಹೆಣ್ಣು ಗಂಡು ಎಂದು ಸೂಚಿಸದೇ ಇರುವಂತಹ ಪದಗಳನ್ನು ನಾವು ನಪುಂಸಕಲಿಂಗ ಅಂತ ಗುರುತು ಮಾಡ್ತೀವಿ. ಇಲ್ಲಿ ನಾವು ಲಿಂಗ ರೂಪ ಪರಿವರ್ತಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಶರಣ ಇದೆ, ಶರಣೆ.
ಸ್ತ್ರೀಲಿಂಗ ಇದ್ದರೆ ಪುಲ್ಲಿಂಗ. ಶರಣ, ಶರಣೆ. ಇವಳು, ಇವನು. ಗೌಡತಿ, ಗೌಡ. ಅತ್ತೆ, ಮಾವ. ಅವನು, ಅವಳು. ಹೀಗೆ ನಾವು ಲಿಂಗಗಳನ್ನು ಪರಿವರ್ತಿಸ್ತೀವಿ. ಇನ್ನು ಮತ್ತೊಂದು ಉದಾಹರಣೆ, ಕೊಟ್ಟಿರುವ ಪದಗಳಲ್ಲಿ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ಹಾಗೂ ನಪುಂಸಕಗಳಾಗಿ ಆರಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಕೋಗಿಲೆ ಅನ್ನುವಂತಹದ್ದು ನಪುಂಸಕ, ಆತ ಪುಲ್ಲಿಂಗ, ಅಣ್ಣ ಪುಲ್ಲಿಂಗ, ಜಿಂಕೆ ನಪುಂಸಕಲಿಂಗ, ಗಿಳಿ ನಪುಂಸಕ, ತಾತ ಪುಲ್ಲಿಂಗ, ಅರಸಿ ಸ್ತ್ರೀಲಿಂಗ. ಗಂಗೆ, ಗಂಗೆ ಅನ್ನೋದು ಹುಡುಗಿ ಹೆಸರು ಬರುತ್ತೆ, ನದಿ ಹೆಸರು ಬರುತ್ತೆ. ಆ ಕಾರಣಕ್ಕೆ ನಾವು ಗಂಗೆ ಅಂತಿದ್ದಾಗ ನದಿಯ ಹೆಸರಾಗಿರೋದ್ರಿಂದ ನಪುಂಸಕಲಿಂಗ ಅಂತ ಬರೀಬೇಕು. ಗೆಳೆಯ ಹುಡುಗರ ಹೆಸರು, ಅದರಿಂದ ಇದೊಂದು ಪುಲ್ಲಿಂಗ. ತಾಯಿ ಸ್ತ್ರೀಲಿಂಗ, ಹಣ್ಣು ನಪುಂಸಕಲಿಂಗ, ರಾಧೆ ಸ್ತ್ರೀಲಿಂಗ.